ಪವಾಡ ಪುರುಷ, ಲೀಲಾ ಪುರುಷ, ಜೀವಂತ ಸಮಾಧಿಯನ್ನು ಹೊಂದಿದಂತಹ ಗುರು ನಯಾನಗರ ಮಠದ ಸುಖದೇವಾನಂದ ಮಹಾಸ್ವಾಮಿಗಳ ಬೇಡಿದವರಿಗೆ ಬೇಡಿದ ಭಾಗ್ಯವನ್ನು ಕರುಣಿಸ್ತಾ ಬಂದಿರುವ, ಮಕ್ಕಳೆಂದು ಬಂದಾಗ ಸಂತಾನ ಫಲವನ್ನಿಕ್ಕಿ, ಕಷ್ಟವೆಂತ ಬಂದಾಗ ಸುಖವನ್ನು ಕೊಟ್ಟು ಈ ಭಾಗದ ಆರಾಧ್ಯ ದೈವ ನಯಾನಗರ ಮಠದ ಕರ್ತುಗದ್ದಿಗೆಗೆ ಹಣಮನೆದು ಮಲಪ್ರಭೆ ಮಡಲಲ್ಲಿ ಗ್ರಾಮ ನೆಲೆಸಿರುವ ಅರವಳ್ಳಿ ಜಾಲಿಕೊಪ್ಪ ಗ್ರಾಮದ ಆರಾಧ್ಯ ದೈವ ಗ್ರಾಮ ದೇವತೆಯನ್ನ ಗುರು ಕಲ್ಮೇಶನನ್ನ ಜಡಿ ಬಸವೇಶನನ್ನ ಸ್ಮರಿಸಿಕೊಂಡು ಯಾವ ಇವತ್ತಿನ ವಿಶೇಷ ಕಾರ್ಯಕ್ರಮವಾಗಿದ್ದು, ಬಹುಶಃ ಇವತ್ತು ಹಿರೇಮಠ ಬಂಧುಗಳ ಕಾರ್ಯ ನಿಜವಾಗಿ ಶ್ಲಾಘನೀಯವಾದದ್ದು. ಬಹುತೇಕ ಹಿರೇಮಠ ಬಂಧುಗಳು ಬರೀ ಆಶೀರ್ವದಿಸುವರಲ್ಲ, ಸಮಾಜಕ್ಕೆ ಕೊಡುಗೆ ಕೊಟ್ಟವರು, ಸಮಾಜಕ್ಕೆ ಸಹಾಯತನ ಮಾಡಿದಂಥ ಹೆಗ್ಗಳಿಕೆಗೆ, ಒಂದು ದಾನದ ವಿಷಯದಲ್ಲಿ ಹೆಗ್ಗಳಿಕೆಗೆ ಕಾರಣೀಭೂತ ಯಾರಾದರೂ ಆಗಿದ್ರೆ ಅದು ನಮ್ಮ ಗ್ರಾಮದ ನಮ್ಮ ಅಡವಯ್ಯ ಸ್ವಾಮಿಗಳು ಜೊತೆಗೆ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಶ್ರೀಯುತ ಶಶಿಕಲಾ ತಾಯಮ್ಮನವರು, ಉಭಯ ದಂಪತಿಗಳು ಇವತ್ತು ಬಹಳ ದೊಡ್ಡದಂಥ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೂ ಹಾಗೂ ಗ್ರಾಮದ ಧೀಮಂತ ಮನೆತನ, ಈ ಭಾಗದ ಪ್ರತಿಷ್ಠಿತ ಅನ್ನದಾತ ಮನೆತನ ಎಂದು ಪ್ರಖ್ಯಾತಿಗೊಂಡಿರುವ ಅರವಳ್ಳಿಯ ಗೌಡ್ರ ಮನೆತನದ ಉಭಯ ಸೋದರರನ್ನ ನಮ್ಮ ಅರವಳ್ಳಿ ಗ್ರಾಮದ ಎಲ್ಲ ಹಿರಿಯ ಜೀವಿಗಳೇ ಹಾಗೂ ಕೆಂಗಾನೂರದ ಎಲ್ಲ ಹಿರಿಯ ಜೀವಿಗಳೇ, ತಮಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ. ಬಹುತೇಕ ಇವತ್ತಿನ ಕಾರ್ಯಕ್ರಮ ಭಾಳ ಶ್ಲಾಘನೀಯವಾದದ್ದು. ಬಹುತೇಕ ನಾನು ಭಾಳ ಮಂದಿ ಹೊಗಳೋದು ಭಾಳ ಕಡಿಮೆ ನಾನು. ಆದರೆ ನಮ್ಮ ಅಡವೈ ಸ್ವಾಮಿಗಳು ಮೊನ್ನೆನೇ ದಿನ ಬಂದ ನಮ್ಮ ಶಿವ ಮಠಕ್ಕೆ ಬಂದಿಲ್ರಪ್ಪ, ನಾವು ತಾವು ನಮ್ಮ ಊರಿಗೆ ಬರಬೇಕು ಅಂತ ನನ್ನನ್ನು ಕೇಳಿದರು. ನಾಗಪ್ಪ, ನಾನು ಕೇಳಿದೆ, ನನ್ನ ಕರ್ಕೊಂಡು ಹೋಗುವಂಥ ಅಂಥದ್ದು ಏನು ದೊಡ್ಡ ಕಾರ್ಯವನ್ನು ಮಾಡತ್ತೀರಿ ಅಂತ ಕೇಳಿದಾಗ ಅವ್ರು ಹೇಳಿದರು, ಇಲ್ರಪ್ಪ ನನಗೊಂದು ಸಂಕಲ್ಪ ಆಗ್ಯದ, ನಾನೊಂದು ಬಸವೇಶನನ್ನ ಶಿವಲಿಂಗವನ್ನು ಸ್ವತಃ ನನ್ನ ಖರ್ಚದಿಂದ ಮಾಡಿ ನನ್ನ ಮೊಮ್ಮಗನ ಹುಟ್ಟುಹಬ್ಬ ಕಾರ್ಯಕ್ರಮ ನಿಮಿತ್ತವಾಗಿ ಗ್ರಾಮದ ಎಲ್ಲ ಮುತ್ತೈದೆಯರು ಕರೆಸಿ ಗ್ರಾಮದವರು ನಾವು ಕೂಡ್ಕೊಂಡು ಒಂದು ಅನ್ನದಾನ ಕಾರ್ಯಕ್ರಮ ಮಾಡ್ತು ಅಂದಾಗ ನಿಜವಾಗ್ಲೂ ಭಾಳ ಖುಷಿ ಆಯಿತು. ಯಾಕಂದ್ರೆ ಹಿರೇಮಠ ಸ್ವಾಮಿಗಳು ತಗೊಳ್ಳೋರು ಜೊತೆಗೆ ಸಮಾಜಕ್ಕೆ ಕೊಡುಗೆಯನ್ನು ಕೊಡೋರು ಅನ್ನೋದನ್ನು ಕಲಿಸಿಕೊಟ್ಟವ್ರು ಯಾರಂದ್ರೆ ಅಡವೈ ಸ್ವಾಮಿಗಳು ಇವತ್ತಿಗೆ.
ಯಾಕಂತ ಕೇಳಿದ್ರೆ ಶ್ಲಾಘನೀಯವಾದದ್ದು. ಹಿರೇಮಠ ಅಂದಾಗ ಎಲ್ಲ ಕಾರ್ಯಗಳಲ್ಲಿಯೂ ಹಿರೇತನವನ್ನು ಕಂಡಂಥದ್ದು ಹಿರೇಮಠ ಅಂತ ಹೇಳಿ ಕರ್ಸ್ಕೊಂಡ್ಬರ್ತದೆ. ಅಡವಯ್ಯ ಸ್ವಾಮಿಗಳ ನಡೆಯನ್ನ ಬಹು ದಿವಸದಿಂದ ನಾವು ನೋಡಿದ್ದೀವಿ. ಅವರ ಒಂದು ಸರಳತೆ ನಮ್ಮ ಮಠದ ಮೇಲೆ ಅಪಾರ ಪ್ರೀತಿ ವಿಶ್ವಾಸವನ್ನು ಇಟ್ಟುಕೊಂಡಂಥ ಅರವಳ್ಳಿ ಗ್ರಾಮ, ಜಾಲಿಕೊಪ್ಪ ಗ್ರಾಮ ಅಪರೂಪ ವಿಚಾರವಂತ ಗ್ರಾಮ. ಈ ಗ್ರಾಮದಲ್ಲಿ ಈ ಈ ಗ್ರಾಮಕ್ಕೆ ಒಬ್ಬ ಶಾಸಕನಾಗಿ ಕಂಡಂಥ ಗ್ರಾಮ. ಇವತ್ತು ಬೆಳಗಾವಿ ಜಿಲ್ಲೆ ಒಳಗೆ ಅರವಳ್ಳಿ ಅಂದಾಗ ಯಾಕೆ ನೆನಪಾಗ್ತದ ಅಂದ್ರೆ, ನೀವು ಗ್ರಾಮದವರು ಒಬ್ಬ ಶಾಸಕನನ್ನು ಸೃಷ್ಟಿ ಮಾಡಿದಂಥವ್ರು. ಈ ಗ್ರಾಮದ ಹೆಸರು ಹೆಗ್ಗಳಿಕೆ ಯಾಕೆ ಉಳ್ದದಂತ ಕೇಳಿದ್ರೆ, ದಾನ ಧರ್ಮ ಸತ್ಕಾರ್ಯ ನಮ್ಮ ಅವಳಿ ಗ್ರಾಮ ಕೆಂಗಾನೂರ ನಯನಗರ ಗ್ರಾಮದಲ್ಲಿ ಆಗಿದ್ದು, ಆ ದಿಶೆಯಲ್ಲಿ ಇವತ್ತು ನಮ್ಮ ಚನ್ನಮಲ್ಲಿಕಾರ್ಜುನ ಅನ್ನುವ ಒಬ್ಬ ಮುದ್ದು ಮಗನ ಹುಟ್ಟುಹಬ್ಬ ಸಾಮಾಜಿಕವಾಗಿ ಜೊತೆಗೆ ಆ ಗುರುಗಳ ಸಾನ್ನಿಧ್ಯದಲ್ಲಿ ಎರಡನೇ ವರ್ಷದ ಹುಟ್ಟುಹಬ್ಬ ಆಚರಣೆಯನ್ನು ಮಾಡಿಕೊಂಡಿದ್ದಾರೆ. ಬಹುತೇಕ ಹುಟ್ಟುಹಬ್ಬ ಅಂದಾಗ ದೀಪ ಕಳೆಯುವುದು ನಮ್ಮ ಸಂಸ್ಕೃತಿ ಅಲ್ಲ, ಭಾರತೀಯ ಸಂಸ್ಕೃತಿ. ಬಹಳಷ್ಟು ಜನ ಹುಟ್ಟುಹಬ್ಬ ಅಂದ್ರೆ ದೀಪ ಕಳೆದು ಹುಟ್ಟುಹಬ್ಬ ಆಚರಣೆ ಮಾಡ್ತಾರೋ, ಅದು ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ. ದೀಪ ಹಚ್ಚಿ ನಾವು ಹುಟ್ಟುಹಬ್ಬ ಆಚರಣೆ ಮಾಡಬೇಕು, ಅದು ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಹೇಳ್ತೀವಿ. ಜೊತೆಗೆ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಗ್ರಾಮದ ಎಲ್ಲಾ ಗ್ರಾಮದ ಹಿರಿಯರ ಸಂಯೋಗದಲ್ಲಿ ನಮ್ಮ ಹಿರೇಮಠ ಬಂಧುಗಳು ಅಪಾರವಾದ ಕಾರ್ಯಕ್ರಮ ಮಾಡಿದರೆ. ಇದಕ್ಕೆಲ್ಲ ತಾವುಗಳು ಸಹಾಯ ಸಹಕಾರವನ್ನು ಕೊಟ್ಟಿದ್ದೀರಿ. ಇದು ಅವ್ರದೆಲ್ಲ ಇಡೀ ಊರದ್ದಂತ ತಿಳ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಬಹುತೇಕ ಆ ಕುಂಭ ಮೆರವಣಿಗೆ ಎಲ್ಲರೂ ಭಾಳ ಕಾಲು ಸುಟ್ಕೊಂಡು ನಮಗಿಂತ ಮುಂದ್ ಮುಂದೆ ಹೋಗ್ತಿದ್ದೀರಿ. ಆದರೂ ಒಳ್ಳೆಯ ಕಾರ್ಯವನ್ನು ಮಾಡಿದಿರಿ. ಈ ಸತ್ಕಾರ್ಯ ಯಾವತ್ತು ಈ ಗ್ರಾಮದಲ್ಲಿ ಉಳಿಲಿ. ಇಂತಹ ಕಾರ್ಯಗಳು ಇವತ್ತು ಒಂದು ಪಾರದರ್ಶಕ.